ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಮುಂಜಾನೆ ನಾಷ್ಟಾಕ ಹೊಸ ಥರ ತಾಲಿಪಟ ಮಾಡೋದು ಹೆಂಗಂತ ನೋಡುಂಬರ್ರಿ. ಈಗ ತಾಲಿಪಟ ಮಾಡಲಿಕ್ಕೆ ಒಂದು ಅರ್ಧ ಕ್ಯಾಬೇಜ್ ತೊಗೊಂಡು ಅದು ದಪ್ಪ ದಪ್ಪಗೆ ಕೊಚ್ಕೋರಿ ಹಿಂಗೆ. ಇಲ್ಲ ನೀವು ಬೇಕಂದ್ರೆ ಚಾಕುದ್ಲೆ ಹೆಚ್ಕೋರಿ, ಇಲ್ಲ ಗ್ಲಾಸ್ಲೆ ಕೊಚ್ಕೋತೀರ ಗ್ಲಾಸ್ಲೆ ಕೊಚ್ಕೋರಿ. ಕೊಚ್ಕೊಂಡು ಒಂದು ಮಿಕ್ಸರ್ ಪಾತ್ರೆ ತೊಗೋರಿ, ಅದು ಮಿಕ್ಸರ್ ಪಾತ್ರೆಗೆ ಹಾಕ್ರಿ. ಹಾಕಿ ಅದು ಸಣ್ಣಗೆ ಮಾಡ್ಕೊಂಬರ್ರಿ. ಈ ಥರ ಸಣ್ಣ ಮಾಡಿಕೊಂಡು ಒಂದು ಬುಟ್ಟಿಗೆ ಹಾಕೋರಿ. ನೀವು ಬೇಕಂದ್ರೆ ಮನ್ಯಾಗ ಚಾಪರ್ ಇತ್ತಂದ್ರೆ ಚಾಪರ್ಗೆ ಹಾಕೊಂಡು ಸಣ್ಣ ಮಾಡ್ಕೊಳಿಕ್ಕೆ ಬರ್ತದೆ. ಚಾಪರ್ ಇರಲಿಲ್ಲ ಅಂದ್ರೆ ಮಿಕ್ಸರ್ಗೆ ಹಾಕೊಳಿಕ್ಕೆ ಬರ್ತದೆ ರೀ. ಪೂರಾ ರಾಡಿ ಹಂಗೆ ರುಬ್ಕೊಂಬರ್ಬೇಡ್ರಿ, ಸ್ವಲ್ಪ ಹಳ್ಕ ಬಳ್ಕ ಇರ್ಬೇಕು. ಹೆಚ್ಚಲಿಕ್ಕೆ ನಡೀತದ, ಸ್ವಲ್ಪ ದಪ್ಪ ಆತ ಹೋಳ ತಾಲಿಪಟ ಹಚ್ಲಿಕ್ಕೆ ದಪ್ಪ ದಪ್ಪ ಅನಿಸ್ತದ. ಅದ್ರ ಸಲುವಾಗಿ ಮಿಕ್ಸರ್ಗೆ ಹಾಕಿದ್ರೆ ಸಣ್ಣ ಆಗಿಬಿಡ್ತದೆ ರೀ ಅದು. ಆ ಥರ ಮಾಡ್ಕೊಂಬರ್ರಿ. ಈಗ ಮಿಕ್ಸರ್ಗೆ ಹಾಕೊಂಬಂದಿದ್ದು ಕ್ಯಾಬೇಜ ಒಂದು ಬುಟ್ಟಿಗೆ ಹಾಕ್ಕೊಂಡು ಅದಕ್ಕೀಗ ಒಂದು ಬಟ್ಲ ಅಕ್ಕಿ ಹಿಟ್ಟು ಹಾಕ್ರಿ. ಅದ್ರ ಮ್ಯಾಲೆ ಒಂದು ಅರ್ಧ ಬಟ್ಲ ಕಡ್ಲೆ ಹಿಟ್ಟು ಹಾಕ್ರಿ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕ್ರಿ, ಎರಡು ಚಮಚೆ ಖಾರ ಪುಡಿ ಹಾಕ್ರಿ, ಒಂದು ಸ್ವಲ್ಪ ಜೀರಿಗೆ ಕೈಯಾಗ ಹಾಕ್ಕೊಂಡು ತಿಕ್ಕೊಂಡು ಹಾಕೋರಿ. ಇಲ್ಲ ನೀವು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಿದ್ರಿ ಹಸಿರು ಕಲರ್ ಅಂದ್ರೆ ಒಂದು ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕೊ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸರ್ಗೆ ಹಾಕೊಂಬಂದು ಹಾಕೊಳಿಕ್ಕೂ ಬರ್ತದೆ. ನಾ ಇಲ್ಲಿ ಖಾರ ಪುಡಿ ಹಾಕಿ ಮಾಡೀನಿ ರೀ. ನೀವು ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಳಿಕ್ಕೂ ಬರ್ತದೆ. ಒಂದು ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕ್ರಿ. ಹಾಕಿ ಕಲಸ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ರಿ. ಅಂದ್ರೆ ಕ್ಯಾಬೇಜ ಹಸಿದಿರ್ತದೆ ರೀ, ಅದು ತ್ಯಾವ್ ಇರ್ತದೆ, ಒಂಚೂರು ಹಿಟ್ಟಿನ್ಯಾಗ ಹಸಿ ಹಸಿ ಆಗಿರ್ತದೆ. ಒಮ್ಮೆ ನಾವು ನೀರು ಹಾಕಿದೇವು ಅಂದ್ರೆ ಅಳಸಾಗಿಬಿಡ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟೆ ಕಲಸ್ಕೋರಿ. ಭಾಳ ಅಳಸಾಯ್ತಂದ್ರೆ ತಾಲಿಪಟ್ಟ ಹಚ್ಲಿಕ್ಕೆ ಬರಲ್ಲ ರೀ. ಅದಕ್ಕೆ ನಾವು ತಾಲಿಪಟ್ಟು ಹಿಟ್ಟು ಕಲಸ್ಕೋತೀವಲ್ಲ, ಆ ಥರ ಗಟ್ಟೆ ಕಲಸ್ಕೊಂಡ್ರೆ ತಾಲಿಪಟ್ಟ ಹಚ್ಲಿಕ್ಕೆ ಬರ್ತದೆ ರೀ. ಈಗ ಚಂದ ಗಟ್ಟೆ ಕಲಸಿಂದ ಒಂದು ಹತ್ತು ನಿಮಿಷ ಮುಚ್ಚಿಡ್ರಿ. ಈಗ ಬಟ್ರ್ ಪೇಪರ್ ತೊಗೊಂಡು ಅದ್ರ ಮ್ಯಾಲೆ ಒಂದು ಚಮಚ ಎಣ್ಣೆ ಹಾಕಿ ತುಂಬ ಸವ್ರಿ. ನಿಂಬಲ್ಲಿ ಬಟ್ರ್ ಪೇಪರ್ ಇರಲಿಲ್ಲ ಅಂದ್ರೆ ಪ್ಲ್ಯಾಸ್ಟಿಕ್ ಹಾಳಿ, ಎಣ್ಣೆ ಪಾಕಿಟ ಯಾವ ಇರ್ತಾವ ಅವ್ರ ಮೇಲೆ ಹಚ್ಲಿಕ್ಕೂ ಬರ್ತದೆ ರೀ. ಈಗ ಗಟ್ಟಿ ಕಲಸಿ ಇಟ್ಟಿವಲ್ರಿ, ಅದು ಒಂದು ಉಳ್ಳಿ ತೊಗೋರಿ. ಉಳ್ಳಿ ತೊಗೊಂಡು ಈತ ಎಣ್ಣೆ ಹಚ್ಚಿದ್ರ ಮ್ಯಾಲೆ ಚಂದ ಕೈಲೇ ತಟ್ರಿ. ತಟ್ಟಿ ಹಿಂಗೆ ತೆಳ್ಳಗೆ ಮಾಡ್ಬೇಕು. ಒಂಚೂರು ದಪ್ಪ ಆಯ್ತಂದ್ರೆ ಅದು ರುಚಿ ಹತ್ತಲ್ರಿ. ಈ ರೀತಿ ಸಣ್ಣ ಸಣ್ಣ ಕೈಲೇ ತಟ್ಕೋರಿ. ಈಗ ಗ್ಯಾಸ್ ಹೊತ್ತಿಸಿ ಗ್ಯಾಸ್ ಮೇಲೆ ಹಂಚಿಟ್ಟು ಕಾಯ್ಲಿಕ್ಕೆ ಬಿಡ್ರಿ ಒಂದು ಐದು ನಿಮಿಷ. ಈಗ ಹಂಚ ಕಾಯ್ದದ್ರಿ, ಅದಕ್ಕೊಂದು ಚಮಚ ಎಣ್ಣೆ ಹಾಕಿ ಎಲ್ಲ ಕಡೆ ತುಂಬ ಸವ್ರಿ ಅದು. ಈಗ ಇಲ್ಲಿ ತಟ್ಟೆ ಇಟ್ಕೊಂಡಿವಲ್ರಿ, ಆ ತಾಲಿಪಟ ಹಂಚಿನ ಮೇಲೆ ಹಾಕ್ರಿ. ಈಗ ಹಂಚಿನ ಮೇಲೆ ಹಾಕಿಂದ ಸುತ್ತ ಒಂದು ಚಮಚದಾಗ ಎಣ್ಣೆ ತೊಗೊಂಡು ಸುತ್ತ ಬಿಡ್ರಿ. ಬಿಟ್ಟು ಅದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿರಿ. ಪ್ಲೇಟ್ ಮುಚ್ಚಿ ಅದು ಉಮ್ಗೊಯ್ತನ ಬಿಡ್ರಿ. ಈಗ ಒಂದು ಎರಡು ಮೂರು ನಿಮಿಷ ಆಗಿಂದ ಅದು ಬೆವ್ದಿರ್ತದೆ ರೀ. ಬೆಂದಿದ್ದು ಅದು ಪ್ಲೇಟ್ ಮ್ಯಾಲಿಂದು ಪ್ಲೇಟ್ ತೆಗಿಬೇಕು. ತೆಗೆದು ಅಲ್ಲೆಲ್ಲ ಸುತ್ತ ಎದ್ದಿರ್ತದೆ ತಾನೇ ಕಡ್ಚಿಗಿಲಿ ಸ್ವಲ್ಪ ಸಣ್ಣಗೆ ಸುತ್ತ ತಿರುವಾಡಿ ಅದು ಹೊಳ್ಳಿಸಿ ಹಾಕಿಬಿಡ್ಬೇಕು. ಈಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿಂದ ಸುತ್ತ ಒಂದು ಚಮಚ ಎಣ್ಣೆ ಬಿಟ್ಟು ಮತ್ತು ಬೇವಿಲಿಕ್ಕೆ ಬಿಡ್ರಿ.
ಈ ರೀತಿ ಎರಡು ಸೈಡ ಕೆಂಪಗೆ ಬೇಯಿಸಿದ್ರೆ ಕ್ಯಾಬೇಜ್ ತಾಲಿಪಟ ತಿನ್ಲಿಕ್ಕೆ ರೆಡಿ. ತಾಲಿಪಟ ಕೂಡ ಹಚ್ಕೊಂಡು ತಿನ್ಲಿಕ್ಕೆ ಒಂದು ಪಟ್ನೆ ಒಂದು ಚಟ್ನಿ ಮಾಡೋಂಬರ್ರಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಬೋಗಣಿ ಇಡ್ರಿ. ಅದಕ್ಕೆ ಒಂದು ಅರ್ಧ ತಂಬಿಗೆ ಅಷ್ಟು ನೀರು ಹಾಕ್ರಿ. ಅದ್ರಾಗ ಎರಡು ಟಮಾಟಿ, ಒಂದು ನಾಲ್ಕು ಒಣ ಮೆಣ್ಸಿನ್ಕಾಯಿ ಹಾಕಿ ಚೆಂದಾಗಿ ಕುದಿಸ್ರಿ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಕುದಿಸ್ರಿ ಚೆಂದಾಗಿ. ಈಗ ನೋಡಿರಿ, ಈ ರೀತಿ ಸೊಪ್ಪಿ ಟಮಾಟಿ ಸೊಪ್ಪಿ ಹಿಂಗೆ ತೆಗಿಲಿಕ್ಕೆ ಬರ್ಬೇಕು. ಕುದ್ದು ಅವು ಮೆತ್ತ ಮುದ್ದೆ ಮುದ್ದೆಯಾಗಿರ್ತಾವೆ. ಈಗ ಗ್ಯಾಸ್ ಬಂದ್ ಮಾಡಿರಿ. ಈಗ ಟಮಾಟಿ ಮೆಣ್ಸಿನ್ಕಾಯಿ ಇಷ್ಟೇ ಒಂದ್ರಾಗ ತಕ್ಕೋರಿ. ಟಮಾಟಿ ಮೇಲಿಂದೆಲ್ಲ ಸೊಪ್ಪಿ ಸುಲಿದು ಈಗ ಒಂದು ಮಿಕ್ಸರ್ ಪಾತ್ರೆ ತೊಗೊಂಡು ಅವೆರಡು ಟಮಾಟಿ ಸೊಪ್ಪಿ ಸುಲ್ದು ಹಾಕ್ಬೇಕ್ರಿ. ಅವು ಒಂದು ನಾಲ್ಕು ಮೆಣ್ಸಿನ್ಕಾಯಿ ಕುದಿಸಿರ್ತೀವಲ್ಲ, ಅವೊಂದು ನಾಲ್ಕು ಹಾಕಿ ಸಣ್ಣಗೆ ರುಬ್ಕೊಂಬರ್ಬೇಕು. ಮಿಕ್ಸರ್ಗೆ ನೀರು ಅದು ಏನೂ ಹಾಕಬೇಡ್ರಿ, ಹಾಗೆ ರುಬ್ಕೊಂಬರ್ರಿ. ಅಂದ್ರೆ ಟಮಾಟಿ ರಾಡಿ ಇರ್ತದಲ್ಲ, ಅದೇ ರಾಡಿನೇ ರಗಡ ಆಗ್ತದೆ ರೀ. ಒಟ್ಟು ನೀರು ಹಾಕಬೇಡ್ರಿ, ಹಂಗೆ ರುಬ್ಕೊಂಬರ್ರಿ. ಈಗ ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಬಿಡ್ರಿ. ಈಗ ಅದು ಎಣ್ಣೆ ಕಾಯ್ದಿಂದ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಸಣ್ಣ ಪೀಸ್ ಮಾಡಿ ಇಟ್ಕೋಬೇಕ್ರಿ. ಅವು ಅದ್ರೊಳಗೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಬೇಕು. ಅವು ಕೆಂಪಾಗಿ ಆಗ್ಬೇಕು, ಕುರುಕುರು ಆಗ್ಬೇಕು ಅವು. ಆ ಥರ ಫ್ರೈ ಮಾಡಿರಿ. ಈಗ ಅಲ್ಲ ಬೆಳ್ಳುಳ್ಳಿ ಕೆಂಪಾಗ್ಯಾವ್ರಿ. ಈಗ ಅದು ರುಬ್ಕೊಂಬಂದಿವಲ್ಲ, ಅದು ರುಬ್ಕೊಂಬಂದಿದ್ದು ಇದ್ರೊಳಗೆ ಹಾಕಿ ಫ್ರೈ ಮಾಡಿರಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ರಿ, ಒಂದು ಚಮಚೆ ಸೋಯಾ ಸಾಸ್ ಹಾಕ್ರಿ, ಎರಡು ಚಮಚೆ ಟಮಾಟೆ ಸಾಸ್ ಹಾಕ್ರಿ. ಈಗ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಬಂದ್ ಮಾಡಿರಿ. ಈಗ ತಾಲಿಪಟ ಕೂಡ ಹಚ್ಕೊಂಡು ತಿನ್ಲಿಕ್ಕೆ ಚಟ್ನಿ ರೆಡಿ. ದಿನ ನಾಷ್ಟಾಕ್ಕೆ ಉಪ್ಪಿಟ್ಟು, ಅವಲಕ್ಕಿ, ದೋಸೆ ಇವೆಲ್ಲ ಮಾಡಿ ಬೇಸರ ಆಗಿರ್ತದೆ ರೀ. ಒಂದು ಏನರ ಮಾಡ್ಬೇಕಪ್ಪ ಇವತ್ತು ಬೇರೆ ಹೊಸದು ಅಂತಂದ್ರೆ ಒಮ್ಮೆ ಹಿಂಗೆ ಕ್ಯಾಬೇಜ್ ತಾಲಿಪಟ ಮಾಡಿ ನೋಡಿರಿ, ಚಲೋ ಅನಿಸ್ತದ.